Newsefiveಗೆ ಸ್ವಾಗತ. ಪಿರಿಯಾಪಟ್ಟಣಕ್ಕೆ ನಟ ಮತ್ತು ಸಾಮಾಜಿಕ ಹೋರಾಟಗಾರರಾದ ಅಹಿಂಸಾ ಚೇತನ್ ಭೇಟಿ ನೀಡಿ ವಿವಿಧ ಪ್ರಗತಿಪರ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಮುಖಂಡರೊಂದಿಗೆ ಮಾತನಾಡಿದರು. ಸಮಸಮಾಜ ನಿರ್ಮಾಣಕ್ಕೆ ಚಳುವಳಿಗಳು ಗಟ್ಟಿಯಾಗಬೇಕಿದೆ. ಡಾಕ್ಟರ್ ಅಂಬೇಡ್ಕರ್, ಪೆರಿಯಾರ್ ರಾಮಸ್ವಾಮಿ ನಾಯಕರ್ ಮತ್ತು ಕಾನ್ಸಿರಾಮ್ ರವರ ಆದರ್ಶ ಹಾಗೂ ಸಮಾನತೆ, ಸಾಮಾಜಿಕ ನ್ಯಾಯ ಸೇರಿದಂತೆ ಸಂವಿಧಾನದ ಆಶಯಗಳನ್ನು ಈಡೇರಿಸಲು ಸಂಘಟನಾತ್ಮಕವಾಗಿ ಚಳುವಳಿಗಳ ಮುಖಾಂತರ ರಾಜಕೀಯದ ಶಕ್ತಿಯಾಗಿ ಹೊರಹೊಮ್ಮಬೇಕಿದೆ ಅಂತ ತಿಳಿಸಿ ಮುಂದಿನ ದಿನಗಳಲ್ಲಿ ರಾಜಕೀಯ ಪಕ್ಷ ಸ್ಥಾಪನೆಯ ಸುಳಿವು ನೀಡಿದರು. ನಾವು ಯಾವುದೇ ರಾಜಕೀಯ ಪಕ್ಷದ ಪರ ಅಥವಾ ವಿರೋಧವಿಲ್ಲ. ವ್ಯವಸ್ಥೆಗಳ ನಿರ್ಲಕ್ಷ್ಯತನದ ವಿರುದ್ಧ ಹೋರಾಡಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಹಿಂದುಳಿದ ಸ್ಥಳಗಳಲ್ಲಿ ಚಳುವಳಿಗಳನ್ನು ಗಟ್ಟಿಯಾಗಿಸಿ ಸಮಸಮಾಜ ನಿರ್ಮಾಣ ಮಾಡೋದೇ ನಮ್ಮ ಮುಖ್ಯ ಉದ್ದೇಶವಾಗಿದೆ ಎಂದರು. ಈ ವೇಳೆ ಹಿಟ್ನಹಳ್ಳಿ ಗ್ರಾಮದ ವಿಶೇಷ ಚೇತನ ಶಿವಸಾಗರ್ ಅವರಲ್ಲಿರುವ ಪ್ರತಿಭೆಯನ್ನು ಪ್ರೋತ್ಸಾಹಿಸಿ ಹೊರ ಜಗತ್ತಿಗೆ ತರೋದಾಗಿ ಭರವಸೆಯನ್ನು ಕೊಟ್ಟರು. ಟಿಎಪಿಸಿಎಂಎಸ್ ಅಧ್ಯಕ್ಷ ಐಲಾಪುರ ರಾಮು, ಭೀಮ್ ಆರ್ಮಿ ಗಿರೀಶ್, ದಲಿತ ಮುಖಂಡರಾದ ಚಾಮರಾಯನಕೋಟಿ ಜಗದೀಶ್, ತಮ್ಮಯ್ಯಣ್ಣ, ಎಂಕೆ ಕಾಂತರಾಜ್, ಉಪನ್ಯಾಸಕರಾದ ಶಫಿವುಲ್ಲಾ, ದೊಡ್ಡಯ್ಯ, ಚೆಲುವರಾಜ್, ಹಲವು ಮುಖಂಡರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿ ಚೇತನ್ ಅವರ ಹೋರಾಟಕ್ಕೆ ಬೆಂಬಲ ಸೂಚಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ P Mahadev, Kamaraj, P P Mahadev, Manju, Ayatanahalli Dhanraj, Syed Fayaz, Akram, Farooq, Ramaniah ಸೇರಿದಂತೆ ವಿವಿಧ ಪ್ರಗತಿಪರ ಸಂಘಟನೆಯ ಮುಖಂಡರು, ಪದಾಧಿಕಾರಿಗಳು ಹಾಜರಿದ್ದರು. Bekkere Satish Aradhya, News E five, Piriyapatna. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಇ ಫೈವ್.
ಡಾರ್ಕ್ ಹಸಿರು ಅದು ಬೆಂಗಳೂರು. ಐದು ಲಕ್ಷ ಬೆಂಗಳೂರಿನಲ್ಲಿ ಖರ್ಚು ಇದೆ, ದುಡ್ಡು ಬರುತ್ತೆ, ವೆಚ್ಚನೂ ಇದೆ. ಅಲ್ಲಿ ಕಮರ್ಷಿಯಲ್ ಜಾಗ, ಅಲ್ಲಿ ಪವರ್ ಸೆಂಟರು, ಅದು ಕ್ಯಾಪಿಟಲ್. ಆದ್ರೆ ಅಲ್ಲಿ ಚಳುವಳಿಗಳಿಲ್ಲ, ಅಲ್ಲಿಂದ ಚಳುವಳಿ ಕಟ್ಕೊಂಡ್ ಬರಕ್ಕಾಗಲ್ಲ. ಈ ರೆಡ್ ಮತ್ತೆ ಆರೆಂಜ್ ನಮ್ಗೆ ಬಹಳ ಮುಖ್ಯವಾದ ಜಾಗ. ಈ ರೆಡ್ ಅಂದ್ರೆ ಬಡತನ ಒಂದೇ ಲಕ್ಷ, ಆರೆಂಜ್ ಅಂದ್ರೆ ಅಷ್ಟೇ. ರೆಡ್ ಅನ್ನೋದು ಎಲ್ಲಿದೆ? ನಮ್ಮ ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಮಧ್ಯ ಕರ್ನಾಟಕ, ಈ ಚಾಮರಾಜನಗರ, ಮೈಸೂರು ಇಲ್ಲೇ ಭಾಗದಲ್ಲಿ, ಕೋಲಾರ, ಚಿಕ್ಕಬಳ್ಳಾಪುರ, ಇಲ್ಲೆಲ್ಲ ಆರೆಂಜ್ ರೆಡ್ ಇದೆ. ಇಲ್ಲೇನಾಗಿದೆ ಅಂದ್ರೆ ವ್ಯವಸ್ಥೆಯಿಂದ ನಿರ್ಲಕ್ಷ್ಯ ಆಗಿದೆ. ಇಲ್ಲೇನಾಗಿದೆ ಅಂದ್ರೆ ಬೆಂಗಳೂರಿನಲ್ಲಿ ಬರೀ ದೇವನಹಳ್ಳಿ, ಸದಾಶಿವನಗರ, ಡಾಲರ್ಸ್ ಕಾಲೋನಿ, ಅಲ್ಲಿ ಈ ರಾಜಕಾರಣಿ ಮನೆ ಸುತ್ತಮುತ್ತ ಬೆಳೀತಾ ಇದೆ. ಬೇರೆ ಎಲ್ಲ ಕಡೆ ನಿರ್ಲಕ್ಷ್ಯ ಆಗ್ತಾ ಇದೆ. ನಾವೇನ್ ಮಾಡ್ಬೇಕು ಅಂದ್ರೆ ಈ ಭಾಗಗಳಿಂದ ಎಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ನೆಗ್ಲೆಕ್ಟ್ ಆಗಿದೆಯೋ ಇಲ್ಲಿ ನಮಗೆ ಚಳುವಳಿಗಳು ಗಟ್ಟಿಯಾಗಿದ್ದಾವೆ. ಇಲ್ಲಿ ಪಿರಿಯಾಪಟ್ಟಣದಿಂದ ಹಿಡಿದು ನಮ್ಗೆ ಈ ಭಾಗದ ಚಳುವಳಿಗಳು, ಸಮ ಸಮಾಜ ಚಳುವಳಿ ಗಟ್ಟಿಯಾಗಿ ನಾವು ಒಂದು ಫೋರ್ಸ್ ಆದ್ರೆ ಬೆಂಗಳೂರು ರೀಚ್ ಮಾಡಿ ಬೆಂಗಳೂರಿಂದ ಪವರ್ ಸೆಂಟರ್ ಇಂದ ನಾವು ಬೇರೆ ಅಖಂಡ ಕರ್ನಾಟಕನ ಬೆಳೆಸಬಹುದು. ಸೊ ಈ ಮ್ಯಾಪ್ ನಮ್ಗೆ ಕ್ಲಿಯರ್ ಆಗಿ ಹೆಂಗೆ ಒಂದು ಆರ್ಥಿಕವಾದ, ಸಾಮಾಜಿಕ, ಶೈಕ್ಷಣಿಕವಾದ ವಾಸ್ತವತೆ ನಮ್ಗೆ ಹೇಳುತ್ತೆ. ಇದ್ರ ತಕ್ಕಂತೆ ನಾವು ಕಟ್ತಾ ಬಂದ್ರೆ ನಾವು ಒಂದು ಪರಿಣಾಮಕಾರಿ ಆಗ್ಬೋದು. ಕೊನೆಯದಾಗಿ ನಾವೇನಾದ್ರು ಹೆಸರಿಡಬೇಕು ಅಂದ್ರೆ ಸಮಾನತೆಯೊಂದಿಗೆ ಒಂದು ಹೆಸರು. ಇಡೀ ಮೂರು ಲಕ್ಷ ವರ್ಷದ ಮನುಕುಲದ ಇತಿಹಾಸದಲ್ಲಿ ಬಹಳ ಅದ್ಭುತ ಸಿದ್ಧಾಂತ ಯಾವ್ದಾದ್ರು ಇದ್ರೆ ಅದು ಸಮಾನತೆ. ಸಮಾನತೆ ನಮ್ಮ ಪೀಠಿಕೆಯಲ್ಲೂ ಇದೆ ಸಂವಿಧಾನದಲ್ಲಿ. Equality is the goal. So ನಮ್ಗೇನಂದ್ರೆ ನಾವ್ ಎರಡ್ ಸಾವಿರದ ಇಪ್ಪತ್ತೆಂಟಿಗೆ ಕಾನೂನು ರೂಪಿಸೋದು, ಶಾಸನ ರೂಪಿಸೋದು, ಅಲ್ಲೇ ಇಪ್ಪತ್ತೆಂಟು ವಿಧಾನಸಭಾ ನಮಗೆ ಫಸ್ಟ್ ಚಾನ್ಸ್ ಮಾಡಕ್ಕೆ ಅವಕಾಶ. ಅದಕ್ಕೆ ಪರ್ಫಾರ್ಮೆನ್ಸ್ ತೋರಿಸಿದ್ರೆ ಮೇಲೆ ಹೋಗ್ತಾ ಹೋಗುತ್ತೆ. ಎರಡ್ ಸಾವಿರದ ಇಪ್ಪತ್ತೇಳು ಲಾಂಚ್ ಮಾಡಿ ಇಪ್ಪತ್ತೆಂಟಲ್ಲಿ ನಾವು ಕ್ಯಾಂಡಿಡೇಟ್ ಹಾಕ್ಬೇಕು, ನಾವು ಫೈಟ್ ಮಾಡ್ಬೇಕು. ಅದಕ್ಕಿಂತ ಮುಂಚೆ ಆನ್ ಗ್ರೌಂಡ್ ರೆಡಿ ಮಾಡ್ಕೊಳ್ಳೋದು ನಮ್ಮ ಉದ್ದೇಶ. ಕೊನೆಯದಾಗಿ ಕುವೆಂಪು ಅವರ ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಪಾಲು, ಇದೇ ನಮ್ಮ ಸರಿ ಸಮ.